ಕನ್ನಡದ ಸ್ಟಾರ್ ನಾಯಕಿ ನಟಿ ಇದೀಗ ಕೊಲೆಯಾಗಿ ಆ, ಈ ನಟನ ಈಗ ಅಂತ್ಯವಾಗಿದೆ. ಅದು ಇಂದು ಮುಂಜಾನೆ ಮೂರು ಮೂವತ್ತರ ಸುಮಾರಿನಲ್ಲೇ ಆ, ಈ ಪ್ರಕರಣ ನಡೆದಿದೆ ಅಂತ ಹೇಳಲಾಗುತ್ತೆ. ಸ್ವಂತ ಬಾಮೈದನೆಂದರೆ ಕನ್ನಡದ ಖ್ಯಾತ ನಾಯಕ ನಟ, ಯುವ ನಟ ಅಂತಲೇ ಹೇಳ್ಬೋದು. ಈಗ ಕೊನೆ ಸೆಳೆದಿದ್ದಾರೆ. ಸುಮಾರು ಐದಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ಈ ನಟ ನೋಡೋಕ್ಕೂ ಕೂಡ ತುಂಬಾ ಸ್ಫುರದ್ರೂಪಿಯಾಗಿದ್ದಂಥ ಅದ್ಭುತವಾದ ಕಲಾವಿದ. ಇನ್ನು ಯಾರಂತ ನೋಡ್ತಾ ಬಂದರೆ ಇವರು ಬೇರೆ ಯಾರು ಅಲ್ಲ, ಸತೀಶ್ ವಜ್ರ ಅವರು. ಸತೀಶ್ ವಜ್ರ ಅವರು ಸದ್ಯ ಬಾಮೈದನ ಇದರಿಂದ ಸದ್ಯ ಅಂತ್ಯ ಆಗಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಬಾಮೈದನ ಇದರ ಇದೇ ವಿಚಾರವಾಗಿ ಅಂತ್ಯವಾಗಿದ್ದಾರೆ. ಇತ್ತೀಚೆಗೆ ಇವರ ಪತ್ನಿ ಕೂಡ ತೀರಿ ಹೋಗಿದ್ದರು. ಇನ್ನು ಮಗುನ ಇವರೇ ನೋಡ್ಕೊಳ್ತಿದ್ರು ಅಂತ ಸಹ ಹೇಳಲಾಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಪತ್ನಿಯನ್ನು ಅಂದರೆ ಆತ ತಮ್ಮ ಇದ್ದವನು ನನ್ನ ಹೆಂಡತಿ ಈತನೇ ಕೊಲೆ ಮಾಡಿದ್ದಾನೆ ಅನ್ನೋ ಮನೋಭಾವನೆಯನ್ನು ಇಟ್ಕೊಂಡು ಸದ್ಯ ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದು ಸದ್ಯ ಹತ್ಯೆ ಮಾಡಿದ್ದಾನೆ ಅಂತ ಹೇಳಲಾಗ್ತದೆ. ಸದ್ಯ ಸತೀಶ್ ವಜ್ರ ಆ, ಲಗೋರಿ ಅಂತ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಅದರಲ್ಲಿ ಆ, ಸೋನು ಗೌಡ, ಆ, ಸೋನು ಶ್ರೀನಿವಾಸ್ ಗೌಡ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ದಂಥ ಸಿನಿಮಾ ಅದು. ಇದಾದ ನಂತರ ಸಿಗರೇಟ್ ಸೇದಿದ್ರೆ ಎಂಬ ಸಿನಿಮಾನು ಕೂಡ ಮಾಡಿದರು. ಹೀಗೆ ಸಾಲು ಸಾಲು ಸಿನಿಮಾಗಳನ್ನು ಮಾಡ್ತಿದ್ದ ಸತೀಶ್ ವಜ್ರ ಅವರು ಇದೀಗ ಕೊಲೆಯಲ್ಲಿ ಅಂತ್ಯವಾಗಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ.